ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ, ಅದನ್ನು ಕೂಡ ನೋಡ್ತಾ ಹೋಗೋಣ. ಮೂವರು ಡಿಸಿಎಂ ಹುದ್ದೆ ಸೃಷ್ಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಐಸಿಸಿ ಅಧ್ಯಕ್ಷರು ಅದರ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಏನೇ ಇದ್ರೂ ಕೂಡ ಕೂಲಂಕುಷವಾಗಿ ಚರ್ಚೆ ಮಾಡಿ ಒಂದು ನಿಲುವಿಗೆ ಬರ್ತಾರೆ. ಇದನ್ನ ಬೆಂಗಳೂರಿನಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿದ್ದಾರೆ. ರಾಜ್ಯದಲ್ಲಿ ಕಾಂಗ್ರೆಸ್ ಚುನಾವಣೆ ಎದುರಿಸೋದಕ್ಕೆ ಸಮರ್ಥವಾಗಿದೆ. ಏನೇ ಇದ್ರೂ ಕೂಡ ಹೈಕಮಾಂಡ್ ನೋಡಿಕೊಳ್ತಾರೆ. ಯಾವುದೇ ನಿರ್ಧಾರ ಮಾಡಬೇಕಾದ್ರೂ ಪಕ್ಷ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. ಕರ್ನಾಟಕ ಸ್ತಬ್ಧ ಚಿತ್ರ ಕಡೆಗಣನೆ ವಿಚಾರಕ್ಕೂ ಕೂಡ ಸಂಬಂಧಪಟ್ಟಂತೆ ಚಲುವರಾಯಸ್ವಾಮಿ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ.
ಕಾಂಗ್ರೆಸ್ ಸಮಸ್ಯೆ ಬಗೆಹರಿಯಕ್ಕೆಲ್ಲ ಮೀಟಿಂಗ್ ಕರೆದಿರೋದು. ಲೋಕಸಭಾ ಚುನಾವಣೆನ ಇಪ್ಪತ್ತೆಂಟನ್ನ ಯಾವ ರೀತಿ ಗೆಲ್ಲಬೇಕು ಅನ್ನೋ ಸ್ಟ್ರಾಟಜಿ ಮಾಡ್ಲಿಕ್ಕೆ ಕರೆದಿರೋದು. ನಿಮಗೆ ರಾಂಗ್ ಮಾಹಿತಿ ಇದೆ. ಕಾಂಗ್ರೆಸ್ಸನ್ನು ಯಾಕೆ ನೀವೆಲ್ಲ ನಮ್ಮ ಸ್ನೇಹಿತರುಗಳು, ಅದು ಯಾಕೋ ಏನೋ ಗೊತ್ತಿಲ್ಲ. ಚುನಾವಣೆ ಪೂರ್ವ ಒಂದು ವರ್ಷದಿಂದನೂ ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯ ಅಂತ ಬಂದ್ರಿ. ಚುನಾವಣೆ ಮುಗಿಸ್ತು, ಸೀಟ್ ಹಂಚಿಕೆ ಆಯಿತು, ಮಂತ್ರಿಮಂಡಲ ಆಯಿತು, ಎಲ್ಲ ಆದರೂ ಇನ್ನೂ ಬಿಟ್ಟಿಲ್ವಲ್ರಪ್ಪ.
ಅಲ್ಲ ಸರ್, ಡಿ ಸಿ ಎಂ ವಿಚಾರನ ಸಚಿವರೇ ಪ್ರಸ್ತಾಪ ಮಾಡಿದ್ರು, ಆ ಕಾರಣಕ್ಕಾಗಿ ಸುರ್ಜೇವಾಲಾ ಬಂದಿದ್ದಾರೆ ಅಂತ.
ಯಾ ನೋಡ್ರಿ, ಅದು ಅವ್ರು ಹೇಳಿದ್ದಾರೆ, ಅದ party A I C C K P C C ಅದನ್ನು ಗಮನಿಸ್ಕೊತದೆ. ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ, ಎಲ್ಲ ಒಟ್ಟಿಗೆ ಇದ್ದೀವಿ
ಕೆ ಎನ್ ರಾಜಣ್ಣ, ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಅವರೆಲ್ಲ ನೇರವಾಗಿ ಹೇಳಿದ್ದಾರೆ ಡಿ ಸಿ ಎಂ ಆಗಬೇಕು, ನಾವು ಒತ್ತಾಯ ಮಾಡಿದೀವಿ ಅಂತ.
ಬಿಡಿ. ಅದನ್ನು ಕಾಂಗ್ರೆಸ್ಸು ಈ ರಾಜ್ಯದಲ್ಲಿ ಪಕ್ಷ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.